K E B ಸಿಬ್ಬಂದಿಗಳಿಂದ ಆಧುನಿಕ ರಾಮಾಯಣ ನಾಟಕ. ಜೆಸ್ಕಾಂ ಸಿದ್ಧಿವಿನಾಯಕ ಮಂಡಳಿ ವತಿಯಿಂದ ಅರವತ್ತೊಂದನೇ ವರ್ಷದ ಗಣೇಶ ಹಬ್ಬದ ಸಂಭ್ರಮದ ಅಂಗವಾಗಿ ನಿನ್ನೆ ಭವ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಕೆಇಬಿ ನೌಕರರು ತಮ್ಮ ಕಲೆ ಹಾಗೂ ಪ್ರತಿಭೆಯನ್ನ ಪ್ರದರ್ಶಿಸಿ ಪ್ರೇಕ್ಷಕರನ್ನ ಮೆಚ್ಚಿಸಿದ್ದಾರೆ. ಭರತನಾಟ್ಯ, ಸಂಗೀತ, ನೃತ್ಯ, ಹಾಸ್ಯ ಹಾಗೂ ನಾಟಕಗಳೊಂದಿಗೆ ವೇದಿಕೆ ಕಂಗೊಳಿಸಿದೆ. ವಿಶೇಷ ಆಕರ್ಷಣೆಯಾಗಿ ಆಧುನಿಕ ರಾಮಾಯಣ ನಾಟಕವನ್ನ ಪ್ರದರ್ಶನ ಮಾಡಲಾಗಿದೆ. ಇಂದಿನ ಪೀಳಿಗೆಯಲ್ಲಿ ಇದ್ರೆ ರಾಮ, ಲಕ್ಷ್ಮಣ, ಸೀತೆ, ರಾವಣ, ಹನುಮಂತರು ಹೇಗೆ ವರ್ತಿಸ್ತಾ ಇದ್ರು ಎಂಬ ಕಲ್ಪನೆಯನ್ನ ಹಾಸ್ಯ ಮಿಶ್ರಿತ ಭಕ್ತಿ ರೂಪದಲ್ಲಿ ಮೂಡಿಸಿ ಪ್ರೇಕ್ಷಕರನ್ನ ನಕ್ಕು ನಗಿಸಿ ಸುಸ್ತು ಮಾಡಿದ್ರು. ಇನ್ನು ಕಾರ್ಯಕ್ರಮದ ಅಂತ್ಯದಲ್ಲಿ ವಿಜೇತ ತಂಡಗಳಿಗೆ ಕೆಇಬಿಯ ಎಡಬ್ಲ್ಯೂ ಮಲ್ಲಿಕಾರ್ಜುನ್ ಗೌಡ, ಎಇ ವಿನೋದ್ ಹಾಗೂ ಭೀಮೇಶ್ ಅವರು ಬಹುಮಾನ ವಿತರಿಸಿದ್ರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಮಿತಿಯ ಅಧ್ಯಕ್ಷ ಶ್ರೀನಿವಾಸ್, ಕಾರ್ಯದರ್ಶಿ ಉಮೇಶ್, ಸದಸ್ಯರು ಆದ ನಾಗರಾಜ ದೊಡ್ಡಬಸಪ್ಪ, ಸಿ ರಾಜ, ವೆಂಕಟಚಲಂ ಸೇರಿದಂತೆ ಅನೇಕ ನೌಕರರು ಹಾಗೂ ಸಾರ್ವಜನಿಕರು ಭಾಗವಹಿಸಿ ಸಾಂಸ್ಕೃತಿಕ ಸಂಭ್ರಮವನ್ನ ಅನುಭವಿಸಿದರು. ಕೆಲಸದ ಜೊತೆಗೆ ಕಲೆಯೂ ಕೂಡ ಅವಶ್ಯಕ. ಇಂತಹ ಪ್ರತಿಭೆ ಅನಾವರಣ ಕಾರ್ಯಕ್ರಮಗಳು ಪ್ರತಿಯೊಂದು ಕಚೇರಿಯಲ್ಲೂ ಕೂಡ ನಡೆಯಲಿ ಎಂಬುದು ಸಿದ್ದಿ ಟಿವಿಯ ಆಶಯ.
ಹೀಗೆ ಇತ್ತ ಕಡೆ ಸೀತೆಯನ್ನು ಕಳೆದುಕೊಂಡ ರಾಮ ದುಃಖಿತನಾಗಿ ಹೀಗೆ ದುಃಖಿತನಾಗಿ ಕುಳಿತಿದ್ದಾಗ ಅಲ್ಲಿಗೆ ಬಂದ.
ಸೀತೆಯನ್ನು ಅಪಹರಿಸಿಕೊಂಡ ರಾವಣ ಲಂಕಾ ಪ್ರವೇಶ. ಹೀಗೆ ಸೀತೆಯನ್ನು ಕುಳಿತಾಗ ಅಲ್ಲಿಗೆ ಬಂದ ಹನುಮ.
ಅಲ್ಲಿ ಹನುಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ರಾಮನ ಉಸಿರೇ ಹನುಮ, ರಾಮನ ಉಸಿರೇ ಹನುಮ.
ಹನುಮನ ಪ್ರಾಣವೇ ರಾಮ.
ಭಕ್ತ ಹನುಮ, ಸೀತೆಗೆ ಈ ಉಂಗುರವನ್ನು ಲಂಕೇಶ್ವರನಾದ ರಾವಣನು ಸೀತೆಯನ್ನು ಅಪಹರಿಸಿದ್ದಾನೆ. ಅವಳಿಗೆ ಈ ಉಂಗುರವನ್ನು ಕೊಟ್ಟು ಬಾ, ಹೋಗು. ಸನ್ನಿ ನಡುವೆ ಯುದ್ಧ ಆರಂಭ. ಹೇ ರಾವಣ, ಸೀತೆಯನ್ನು ಅಪಹರಿಸಿದ್ದು ನಿನ್ನದೆಂತಹ ಪರಾಕ್ರಮ!
ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉಳಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಓಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ.
ಹೇ ರಾವಣ, ನನ್ನಿಂದಲೇ ನಿನ್ನ ಸಾವು. ಇಗೋ.
ಸಾಧ್ಯವಿಲ್ಲ. ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಮೋದ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕನಾದ ಗಂಡನೆಯ ಗಂಡನ ಗಂಡನಾದ.
ನನ್ನ ಸೀತೆಯನ್ನು ಅಪಹರಿಸಿ ನೀನು ಮಾಡಿದ ಅಪರಾಧಕ್ಕೆ ಶಿಕ್ಷೆ ಕೊಡಲು ನಾನು ಲಂಕಾ ದ್ವಾರದಲ್ಲಿ ನಿಂತಿದ್ದೇನೆ. ನೀನು ನನ್ನೊಂದಿಗೆ ಯುದ್ಧ ಮಾಡಿ ಗತಪ್ರಾಣನಾಗುತ್ತೀಯ. ಕೆಲವು ದುಷ್ಟ ರಾಕ್ಷಸ, ನಿನ್ನ ಯಾವ ಬಲ ಪರಾಕ್ರಮಗಳನ್ನು ಪ್ರಯೋಗಿಸಿ ನನ್ನ ಸೀತೆಯನ್ನು ಅಪಹರಿಸಿದೆಯೋ ಬಲ ಪರಾಕ್ರಮಗಳನ್ನು ಈ ಯುದ್ಧದಲ್ಲಿ ತೋರಿಸು.
ಹೀಗೆ ರಾಮನಿಂದ ಹತನಾದ ರಾವಣ ಸೀತೆಯನ್ನು ತನ್ನ ಹೆಗಲಿಗೆ ಕರೆದುಕೊಂಡು ಬರುವ ಸನ್ನಿವೇಶ. ಹೀಗೆ ರಾಮ ಸೀತೆಯ ಸನಿಹಕ್ಕೆ ಬಂದು ಸೀತೆಯನ್ನು ಕುರಿತು ರಾಮ.
ಸಾವಿರ ವರ್ಷ.
ಹಾರನ ಜೈಕಾರನ ನಮ್ಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹಾರಿಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ.